ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ರಾಜು ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ಭಾನುಮತಿ ಪ್ರಯೋಗ ಏನಿದೆ ಅದು ಕ್ಷಿಪ್ರಗತಿಯಲ್ಲಿ ಶಕ್ತಿಹೀನ ಆಗಬೇಕಂದ್ರೆ ಏನು ಮಾಡಬೇಕು, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತವ್ರು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಈಗ ಭಾನುಮತಿ ಪ್ರಯೋಗಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಳೆ ವಿಡಿಯೋ ಯಾವುದು ಇದೆ ಒಂದು ವೀಕ್ಷಿಸಿ, ಜೊತೆಗೆ ಈ ವಿಡಿಯೋವನ್ನು ಕೂಡ ವೀಕ್ಷಿಸಿ. ಗಮನಿಸ್ತಕ್ಕಂಥ ಅಂಶ ಏನಂದರೆ, ಇಲ್ಲಿ ಅವರು ಸಂಪೂರ್ಣ ನಿವಾರಣೆ ಬಗ್ಗೆ ಕೇಳ್ತಾ ಇಲ್ಲ, ಬದಲಿಗೆ ಅದರ ಶಕ್ತಿಹೀನತೆಯನ್ನು ನಷ್ಟಗೊಳಿಸ್ತಕ್ಕಂಥದ್ದು, ಅದರ ಪ್ರಾಬಲ್ಯತೆ ಏನಿರುತ್ತೆ ಆ ಪ್ರಾಬಲ್ಯತೆಯನ್ನು ಕಡಿಮೆ ಮಾಡಲಿಕ್ಕೆ ಯಾವ ಒಂದು ಉಪಾಯ ಅಥವಾ ಮಾರ್ಗಗಳಿದ್ದಾವೆ ಅದನ್ನು ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಈಗ ಭಾನುಮತಿ ಪ್ರಯೋಗಕ್ಕೆ ಸಂಬಂಧಪಟ್ಟಂತೆ ಪರಿಹಾರ, ಲಕ್ಷಣಗಳು ಇತ್ಯಾದಿ ಬಗ್ಗೆ ವಿಡಿಯೋದಲ್ಲಿ ಅಲ್ಲಿ ತಿಳಿಸಿದ್ದೇನೆ, ಅದನ್ನು ಆ ವಿಡಿಯೋ ಕೂಡ ವೀಕ್ಷಿಸಿ. ಈಗ ಈ ವಿಡಿಯೋ ವಿಷಯದಲ್ಲಿ ಮುಂದುವರಿದಾದರೆ ಗಮನಿಸಿ, ಭಾನುಮತಿ ಪ್ರಯೋಗವನ್ನು ಯಾರೂ ಕೂಡ ಸರಳವಾಗಿ ಒಂದು ಚಿಕ್ಕ ಪುಟ್ಟ ಕಾರ್ಯಗಳಿಗೋಸ್ಕರ ಈ ಒಂದು ಕಾರ್ಯಗಳನ್ನು ಮಾಡೋದಿಲ್ಲ. ಇದರಲ್ಲಿ ತಾಂತ್ರಿಕವಾದಂತಹ ವಿಶೇಷವಾದಂಥ ಕಾರ್ಯಗಳನ್ನು ಮಾಡಲಾಗುತ್ತೆ. ಸಾಮಾನ್ಯ ಕಾರ್ಯಗಳಿಗಿಂತ ಭಿನ್ನ ಅಂದರೆ ಯಾವೊಬ್ಬ ಮನುಷ್ಯನನ್ನು ಕುರಿತು ಮೇಲ್ಮಟ್ಟದ ಪ್ರಯೋಗ ಅಂದರೆ ವಶೀಕರಣವನ್ನು ಇತ್ಯಾದಿ ಇಂತಹ ಸಂದರ್ಭದಲ್ಲಿ ಮಾಡಿಕೊಳ್ಳಲಾಗುತ್ತೆ. ಆ ಟೈಮಲ್ಲಿ ಯಾವುದೋ ರೀತಿಯಾದಂತಹ ಕಾರ್ಯಾವಳಿಗಳಿಗೆ ಮೇಲ್ಮಟ್ಟದ ನಿಯಂತ್ರಣವನ್ನು ನಾವು ಕಾಣ್ತೇವೆ. ಅಂದರೆ ಮನುಷ್ಯನ ಮೇಲಿನ ಬುದ್ಧಿ ಮೇಲಿನ ನಿಯಂತ್ರಣ ಅಥವಾ ದಾರಿ ತಪ್ಪಿಸ್ತಕ್ಕಂಥದ್ದು, ಆ ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕೋಸ್ಕರ ಯಾವುದಾದ್ರೂ ಮಾರ್ಗೋಪಾಯಗಳನ್ನು ಹುಡುಕ್ತಕ್ಕಂಥದ್ದು ಇಂಥದ್ದಾಗುತ್ತೆ. ಆದರೆ ಭಾನುಮತಿ ಪ್ರಯೋಗದಲ್ಲಿ ವಿಶೇಷವಾಗಿ ಆ ಮನುಷ್ಯನ ಮೇಲೆ ಮಾರಣ ಕ್ರಿಯೆಗಳನ್ನೇ ಹೆಚ್ಚಾಗಿ ಮಾಡಲಾಗಿರುತ್ತೆ. ಆ ಮನುಷ್ಯರ ಆಸ್ತಿಪಾಸ್ತಿಯನ್ನು ಸಂಪೂರ್ಣವಾಗಿ ಮುಳುಗಡೆ ಮಾಡಲಿಕ್ಕೂ ಕೂಡ ಭಾನುಮತಿ ಪ್ರಯೋಗಗಳನ್ನು ಮಾಡಲಾಗಿರುತ್ತೆ. ಅಧಿಕಾರದಲ್ಲಿ ಇದ್ದಂತಹ ಪಕ್ಷದಲ್ಲಿ ಅಧಿಕಾರವನ್ನು ಇಲ್ಲದಂತೆ ಮಾಡಲು, ನಷ್ಟಗೊಳಿಸಲು ಕೂಡ ಈ ಒಂದು ಭಾನುಮತಿ ಪ್ರಯೋಗ ಮಾಡಲಾಗುತ್ತೆ. ಹಾಗೆ ಮಕ್ಕಳು ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ಯಾರ ಕುಟುಂಬ ಇರುತ್ತೆ ಅಂತ ಕುಟುಂಬಗಳ ನಷ್ಟಗೊಳಿಸುವಿಕೆಗೂ ಕೂಡ ಇಂಥ ಒಂದು ಭಾನುಮತಿ ಪ್ರಯೋಗವನ್ನು ಮಾಡಲಾಗುತ್ತೆ. ಹಾಗೆ ಅವ್ರ ಮನೆಯಲ್ಲಿ ದೈವಿಕ ಆಚರಣೆಗಳನ್ನು ಚೆನ್ನಾಗಿ ಮಾಡ್ತಾ ಇದ್ರೆ, ಪಿತೃಗಳ ಬಲ ಚೆನ್ನಾಗಿದ್ರೆ, ಇದು ಎರಡನ್ನೂ ಕೂಡ ಹಾಳು ಮಾಡಲಿಕ್ಕೂ ಕೂಡ ಭಾನುಮತಿ ಪ್ರಯೋಗಗಳನ್ನು ಮಾಡಲಾಗುತ್ತೆ. ತಾಂತ್ರಿಕ ಕ್ರಿಯಾದಿಗಳನ್ನು ವಿಶೇಷವಾಗಿ ಯಾವುದಾದ್ರೂ ಒಬ್ಬ ಮನುಷ್ಯ ಸಿದ್ಧಿ, ಶಕ್ತಿ ಇತ್ಯಾದಿಯನ್ನು ಪಡೆದಿರ್ತಾರೆ ಅಥವಾ ಪಡಿಲಿಕ್ಕೆ ಪ್ರಾರಂಭ ಮಾಡಿರ್ತಾರೆ ಅಥವಾ ಪಡಿಲಿಕ್ಕೆ ಬಯಸ್ತಾ ಇರ್ತಾರೆ, ಅಂತಹ ಒಂದು ಜೀವ ಒಂದು ಕುಟುಂಬದಲ್ಲೇ ಇರುತ್ತೆ ಅಂದರೆ ಆ ಕುಟುಂಬದ ಆ ಜೀವಕ್ಕೆ ನಷ್ಟಗೊಳಿಸಲು ಅನ್ಯ ಶಕ್ತಿಗಳನ್ನು ಬಿಡ್ತಕ್ಕಂಥದ್ದು, ಸಿದ್ಧಿ ಶಕ್ತಿಯನ್ನು ಪಡೆದಂತೆ, ಧಾರ್ಮಿಕ ಆಚರಣೆಯಲ್ಲಿ ಯಶಸ್ಸನ್ನು ಪಡೆದಂತೆ ಆ ಜೀವವನ್ನು ತಡೆಗಟ್ಟಲು ಅಥವಾ ಆ ಜೀವವನ್ನು ಸಾಯಿಸಲು ಈ ಒಂದು ಭಾನುಮತಿ ಪ್ರಯೋಗ ಮಾರಣ ಕ್ರಿಯೆಗಳನ್ನು ಮಾಡ್ತಕ್ಕಂಥದ್ದು. ಇಂತಹ ದೊಡ್ಡ ಮಟ್ಟದ ಕ್ರಿಯೆಗಳು ಜರುಗಿರ್ತವೆ. ಇದಕ್ಕೆ ಯಾವ ರೀತಿಯಾದಂಥ ಕಾರ್ಯಗಳನ್ನು ಮಾಡ್ತಾರೆ? ವಿಶೇಷವಾಗಿ ಯಾವ ಒಬ್ಬ ಮನುಷ್ಯನ ಮೇಲೆ ಈ ರೀತಿಯಾಗಿ ಪ್ರಯೋಗ ಮಾಡಲಾಗುತ್ತೆ, ಕುಟುಂಬದ ಮೇಲೆ ಪ್ರಯೋಗ ಮಾಡಲಾಗುತ್ತೆ, ಆ ಕುಟುಂಬದ ಜನರಿಗೆ ಸಂಬಂಧಪಟ್ಟಂತೆ ವಸ್ತುಗಳನ್ನು ಪಡೆದುಕೊಂಡಿರ್ತಾರೆ, ಅವಶ್ಯವಾಗಿ ಪಡೆದುಕೊಂಡಿರ್ತಾರೆ. ಬಟ್ಟೆಗಳಾಗಿರ್ಬೋದು, ಚಪ್ಪಲಿ ಆಗಿರ್ಬೋದು, ತಲೆ ಕೂದಲಾಗಿರ್ಬೋದು, ತಿರುಗಾಡ್ತಕ್ಕಂತಹ ನೀವು ತಿರುಗಾಡಿದಂತಹ ಜಾಗದ ಮಣ್ಣಾಗಿರ್ಬೋದು, ಅಥವಾ ಇತ್ಯಾದಿ ನೀವು ಮುಟ್ಟಿರ್ತಕ್ಕಂಥ ವಸ್ತುಗಳಾಗಿರಬಹುದು. ಒಟ್ಟಾರೆಯಾಗಿ ನಿಮ್ಮ ವೈಬ್ರೇಷನ್ ಅಂದರೆ ನಿಮ್ಮ ಬೆವರು, ನಿಮ್ಮ ದೇಹದ ಸ್ಮೆಲ್, ಪ್ರತಿಯೊಬ್ಬ ಮನುಷ್ಯನಿಗೂ ಅವ್ರದ್ದೇ ಆದಂತಹ ಒಂದು ವಾಸನೆ, ಸುವಾಸನೆ ಎಂಬತಕ್ಕಂಥದ್ದಿರುತ್ತೆ. ಆ ಒಂದು ಸ್ಮೆಲ್ ಅದನ್ನು ಪಡ್ಕೊಳ್ತಕ್ಕಂತಹ ಕಾರ್ಯಕ್ಕೆ ಈ ರೀತಿಯಾಗಿ ಏನಾದರೂ ನಿಮ್ಮ ಒಂದು ವಸ್ತುಗಳನ್ನು ಅದನ್ನು ತರಿಸ್ಕೊಂಡಿರ್ತಾರೆ, ಇಲ್ಲ ಅವರೇ ಕದೀತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ತಾರೆ. ಕದಿಯೋದು ಹೇಗೆ? ಬಂದು ನಾವು ಆಶ್ರಮದವರು ಅಥವಾ ನಾವು ಭಿಕ್ಷುಕರು, ನಾವು ಏನೋ ಒಂದು ಸಹಾಯ ಕೇಳಲಿಕ್ಕೆ ಬಂದಿದ್ದೀವಿ, ಸಂಸ್ಥೆಯವರು, ಈ ರೀತಿಯಾಗಿ ಬಂದು ನಿಮ್ಮಲ್ಲಿ ಇರ್ತಕ್ಕಂಥ ಹಣ ತೊಗೋಬೋದು, ನಿಮ್ಮ ಕೈಯಲ್ಲೇ ಇದ್ದಂಥದ್ದು. ಅಂಥ ಸಂದರ್ಭದಲ್ಲಿ ಸ್ಪರ್ಶ ಆಗಿರುತ್ತೆ ಹಣ. ಹಾಗೆ ಯಾವುದಾದ್ರು ವಸ್ತು ತಗೋಗ್ಬೋದು, ದವಸ ಧಾನ್ಯ ಇತ್ಯಾದಿ ತಗೋಗ್ಬೋದು, ಬಟ್ಟೆಗಳನ್ನು ತಗೋಬೋದು. ಆಶ್ರಮಕ್ಕೆ ಬಟ್ಟೆಗಳನ್ನು ಕೊಡಿ ಮಕ್ಕಳಿಗೆ, ದೊಡ್ಡವ್ರಿಗೆ, ವಯಸ್ಸಾದವ್ರಿಗೆ, ವೃದ್ಧಾಪ್ಯದಲ್ಲಿರ್ತಕ್ಕಂಥವ್ರಿಗೆ, ಈ ರೀತಿಯಾಗಿ ಒಟ್ಟಾರೆಯಾಗಿ ನಿಮ್ಮ ವೈಬ್ರೇಷನ್, ಅದರಲ್ಲಿ ನಿಮ್ಮ ದೇಹದ ಸ್ಮೆಲ್ ಅದಕ್ಕೆ ಅವರಿಗೆ ಸಿಗಬೇಕು. ಹಾಗಾಗಿ ಆ ಸಂದರ್ಭದಲ್ಲಿ ಏನಾಗುತ್ತೆ, ಆ ರೀತಿಯಾಗಿ ಸಿಕ್ಕಿದಂಥ ಪಕ್ಷದಲ್ಲಿ ಜೀವದ ಕೆಲ ಅಂಶಗಳಿರ್ತಾವೆ, ಜೀವದ ಕೆಲ ಅಂಶಗಳಿರ್ತಾವೆ. ಗಮನಿಸಿ, ಈಗ ಯಾವುದೇ ಒಬ್ಬ ಮನುಷ್ಯ ಇಲ್ಲಿ ಬದುಕಿದ್ದು 100 ವರ್ಷ ಇದ್ದು ಕೂಡ ಸತ್ತೋದ್ರೂ ಕೂಡ ಯಾವುದೋ ಒಂದು ಸಮಯದವರೆಗೆ ಆ ಮನುಷ್ಯರ ಫೋಟೋ ಇಟ್ಕೊಂಡಿರ್ತಾರೆ. ಆಸ್ತಿ ಪಾಸ್ತಿನಲ್ಲಿ ಆ ಒಂದು ದಾಖಲಾತಿಗಳಲ್ಲಿ ಅವರ ಹೆಸರುಗಳು ಕೂಡ ಇರ್ತಾವೆ. ಹಾಗೆ ಅವರೇನಾದ್ರು ಸಂಪಾದನೆ ಮಾಡಿದ್ರೆ ಚಿನ್ನ ಇತ್ಯಾದಿ ಇಂತಹ ವಿಷಯದಲ್ಲೂ ಕೂಡ ಆ ನೆನಪುಗಳು ಇರ್ತಾವೆ. ಒಂದು ಕಾಲಕ್ರಮೇಣ ಚಿನ್ನವನ್ನು ಬದಲಾಯಿಸ್ಬೋದು, ಆಸ್ತಿ ಪಾಸ್ತಿ ರೆಕಾರ್ಡ್ ಕೂಡ ಬದಲಾಯಿಸ್ಬೋದು, ಚಿತ್ರಪಟಗಳು ಕೂಡ ನಷ್ಟವಾಗಿ ಹೋಗ್ಬೋದು. ಆದರೆ ಒಂದು ಅವಧಿಯವರೆಗೆ ಕೂಡ ಅವರ ನೆನಪು, ಅವರಿಲ್ಲದಿದ್ರೂ ಕೂಡ ಅವರ ನೆನಪು ಎಂಬತಕ್ಕಂಥದ್ದು ಇರುತ್ತೆ. ಅದೇ ರೀತಿಯಾಗಿ ಮನುಷ್ಯನ ವೈಬ್ರೇಷನ್ ಇರ್ತಕ್ಕಂಥ ವಸ್ತುಗಳನ್ನು ತೆಗೆದುಕೊಂಡು ಹೋದರೆ ಆ ಒಂದು ವಸ್ತುಗಳಲ್ಲಿ ಅಲ್ಪ ಪ್ರಮಾಣದಾದರೂ ಸರಿಯೇ ವೈಬ್ರೇಷನ್ ಇರುತ್ತೆ. ಆ ಒಂದು ವೈಬ್ರೇಷನ್ನ ಬಳಸಿ ಯಾವ ದೇಹಕ್ಕೆ ಮಾಂತ್ರಿಕ ಕಾರ್ಯಗಳನ್ನು ಮಾಡಬೇಕು, ಆ ಜೀವವನ್ನು ಬಂಧಿಸ್ತಾರೆ, ಆ ಜೀವವನ್ನು ವಶಕ್ಕೆ ತಗೋತಾರೆ. ಒಂದು ಬೊಂಬೆ ಇತ್ಯಾದಿಗಳನ್ನು ನಿರ್ಮಾಣ ಮಾಡುವ ಮೂಲಕ ಆ ರೀತಿಯಾಗಿ ವಶಕ್ಕೆ ಈ ರೀತಿಯಾದಂಥ ಕಾರ್ಯಗಳನ್ನು ಮಾಡ್ತಾರೆ. ಬೊಂಬೆ ಇತ್ಯಾದಿ ನಿರ್ಮಾಣ ಮಾಡಿ ಆ ಒಂದು ಜೀವವನ್ನು ಕನೆಕ್ಟಿವಿಟಿ ತಗೊಂಡು ಆ ವಶವನ್ನು ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಈ ರೀತಿಯಾಗಿ ಆಗಿದ್ದಂಥ ಪಕ್ಷದಲ್ಲಿ ಏನಾಗುತ್ತೆ, ಆ ಜೀವಕ್ಕೆ ಮುಳ್ಳಿನಿಂದ, ಆ ಬೊಂಬೆಗೆ ಮುಳ್ಳಿನಿಂದ ಚುಚ್ಚತಕ್ಕಂಥದ್ದು, ಹೃದಯಕ್ಕೆ ಚುಚ್ಚೋದು ಅಥವಾ ಆ ಮೆದುಳಿಗೆ ಚುಚ್ಚೋದು, ಭುಜಗಳಿಗೆ ಚುಚ್ಚೋದು, ಕೀಲು ಮಂಡಿಗಳೇನಿರ್ತಾವೆ ಅಲ್ಲಿ ಚುಚ್ಚೋದು, ಪಾದಗಳಿಗೆ ಚುಚ್ಚೋದು, ಈ ರೀತಿಯಾಗಿ ಕಾರ್ಯವನ್ನು ಮಾಡಿದಾಗ ಜನಗಳಿಗೆ ಚುಚ್ಚಿದಂತೆ ಭಾಸವಾಗುತ್ತೆ, ಮೂಳೆಗಳು ನೋವಾಗ್ತಕ್ಕಂಥದ್ದಾಗುತ್ತೆ, ಮತ್ತು ಕೈ ಇತ್ಯಾದಿ ತಿಳ್ತಕ್ಕಂಥದ್ದು, ಮುರಿತಕ್ಕಂಥ ಕಾರ್ಯ ಮಾಡ್ತಾರೆ. ಹಾಗಾಗಿ ಕೈಗಳು ಕಾಲುಗಳು ಮುರಿದಂತೆ ಆಗ್ತಕ್ಕಂಥದ್ದು ಅವರಿಗೆ ಫೀಲ್ ಆಗುತ್ತೆ. ಯಾಕೆಂದರೆ ಆ ಜೀವದ ಕನೆಕ್ಟಿವಿಟಿ ತೊಗೊಂಡಿರ್ತಾರೆ. ಇದು ಸೈನ್ಸಲ್ಲಿ ಗೊತ್ತಾಗೋದಿಲ್ಲ ಅನ್ನೋದಾದ್ರೂ ಕೂಡ ಈ ರೀತಿಯಾಗಿ ತಾಂತ್ರಿಕ ಕಾರ್ಯದಲ್ಲಿ ಅವಶ್ಯವಾಗಿ ಗೊತ್ತಾಗತ್ತೆ. ಇಂಥ ದೊಡ್ಡ ಕಾರ್ಯಗಳನ್ನು ಮಾಡಿದ್ರೆ ಪ್ರಾಬಲ್ಯತೆಯನ್ನು ಕಡಿಮೆ ಮಾಡ್ತಕ್ಕಂಥ, ಪ್ರಭಾವವನ್ನು ಕಡಿಮೆ ಮಾಡ್ತಕ್ಕಂಥದ್ದು ಹೇಗೆ? ವಿಶೇಷವಾಗಿ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡಿದಂಥ ಪಕ್ಷದಲ್ಲಿ ನಾನು ಮೊದಲೇ ಕಾರಣಗಳನ್ನು ಹೇಳಿದಂತೆ ದೈವಿಕ ಶಕ್ತಿ ದೂರಗೊಳಿಸಲು, ಮನುಷ್ಯನನ್ನು ಹಾನಿಗೆ ಒಳಪಡಿಸಲು ಇತ್ಯಾದಿ ಕಾರ್ಯಗಳಿಗೋಸ್ಕರ ಏನು ಭಾನುಮತಿ ಕ್ರಿಯೆಗಳನ್ನು ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಗಮನಿಸಿ, ಯಾವುದೇ ರೀತಿಯಾದಂತಹ ದುಷ್ಟ ಶಕ್ತಿಗಳು ಆ ಮನುಷ್ಯನ ದೇಹದಲ್ಲಿ ಅಥವಾ ಮನೆಯಲ್ಲಿ ಪ್ರವೇಶವನ್ನು ಪಡೆದಿರ್ತಾವೆ.
ಯಾವಾಗ ಈ ರೀತಿಯಾಗಿ ದುಷ್ಟಶಕ್ತಿಗಳು ಮನುಷ್ಯನ ದೇಹ ಮತ್ತು ಮನೆಯಲ್ಲಿ ಪ್ರವೇಶವನ್ನು ಪಡೆದಿರ್ತವೆ, ಅಂಥ ಸಂದರ್ಭದಲ್ಲಿ ಹಾನಿಕಾರಕ ಘಟನಾವಳಿಗಳು ಎಂಬತಕ್ಕಂಥ ಜರುಗುತ್ತೆ. ವಿಶೇಷವಾಗಿ ಅವು ಇರಲಿಕ್ಕೆ ಬೇಕಾಗಿರ್ತಕ್ಕಂಥ ಹಾನಿಕಾರಕ ವಾತಾವರಣವನ್ನು ಬಯಸ್ತಾವೆ. ಇಲ್ಲದಿದ್ದರೆ ಅವುಗಳು ಕೂಡ ಇರಲಿಕ್ಕೆ ಮನೆಯಲ್ಲಿ ಆಗೋದಿಲ್ಲ, ದೇಹದಲ್ಲಿ ಆಗೋದಿಲ್ಲ. ಅದರಿಂದಾಗಿ ಮನುಷ್ಯ ಮೊದಲನೇದಾಗಿ ಶುಚಿತ್ವ, ಜೊತೆಗೆ ಸಕಾರಾತ್ಮಕ ಆಹಾರ ಸೇವನೆ, ಜೊತೆಗೆ ದೈವಿಕ ಆಚರಣೆಯನ್ನು ಹೆಚ್ಚು ಮಾಡ್ತಕ್ಕಂಥದ್ದು ಮಾಡಬೇಕು. ಅದರಿಂದಾಗಿ ದೇಹದಲ್ಲಿರ್ತಕ್ಕಂತಹ ಭಾನುಮತಿಯ ತಾಂತ್ರಿಕ ಕ್ರಿಯೆಯ ಪ್ರಾಬಲ್ಯ ಕಡಿಮೆ ಆಗ್ತಾ ಹೋಗುತ್ತೆ. ಮನೆಯಲ್ಲೂ ಕೂಡ ಅಷ್ಟೇ ಶುದ್ಧತೆಯನ್ನು ಆಚರಣೆ ಮಾಡಬೇಕು. ಗೋಮಯ ಅಥವಾ ಗಂಗಾ ಜಲವನ್ನು ಸಿಂಪಡಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ಇಲ್ಲಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಸಿಗುತ್ತೆ. ಇದನ್ನು ಸಂಕಲ್ಪ ಮಾಡಿ ಹಾಕಿದ್ರೆ ಭಾನುಮತಿ ಪ್ರಯೋಗಗಳು ಕೂಡ ನಷ್ಟ ಆಗ್ತಾ. ಈ ಒಂದು ಪ್ರಯೋಗವನ್ನು ಮಾಡಿಕೊಂಡು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನೀವು ಹಾಕೊಳ್ಳೋದ್ರಿಂದ ಭಾನುಮತಿ ಈ ಒಂದು ಕ್ರಿಯೆ ಏನಿರುತ್ತೆ ಅದನ್ನು ದೂರೀಕರಿಸ್ಬೋದು. ಜೊತೆಗೆ ಮನೆಯನ್ನು ಶುದ್ಧತೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ದೇವರ ನಾಮಗಳನ್ನು, ದೇವರ ಪ್ರವಚನಗಳನ್ನು, ಹಾಗೆ ದೇವರಿಗೆ ಸಂಬಂಧಪಟ್ಟಂಥ ಕಥೆಗಳನ್ನು ನೀವಾದರೂ ಕೂಡ ಪಠಣೆಯನ್ನು ಮಾಡ್ಬೋದು. ಶುಚಿತ್ವ ಇರಲಿ. ಇಲ್ಲ ಮಾಂಸ ಆಹಾರಾದಿಗಳನ್ನು ಸೇವನೆ ಮಾಡ್ತಾಯಿದ್ರೆ ಅದನ್ನೆಲ್ಲ ಬಿಡಬೇಕು. ಅದನ್ನು ಬಿಡದಿದ್ದಂಥ ಪಕ್ಷದಲ್ಲಿ ಅದನ್ನು ಯಾವುದೇ ಕಾರಣಕ್ಕೂ ನೀವು ಎಲ್ಲಿಗೆ ಹೋದರೂ ಆ ಒಂದು ತಾಂತ್ರಿಕ ಕ್ರಿಯೆ ಹೋಗೋದಿಲ್ಲ, ನಷ್ಟ ಆಗೋದಿಲ್ಲ. ಸಾತ್ವಿಕ ಆಹಾರ ಸೇವನೆ, ಸಾತ್ವಿಕ ಆಚರಣೆಯನ್ನು ಅವಶ್ಯವಾಗಿ ಮಾಡಬೇಕು. ಮನೆಯಲ್ಲಿ ಶುದ್ಧತೆಯನ್ನು ಗಮನಿಸಿ, ಹಾಗೆ ಜಗಳ ಕದನ ಇತ್ಯಾದಿ ಆಗ್ತಾಯಿದ್ರೆ ಶಾಂತಿಯಿಂದ ಇರ್ತಕ್ಕಂಥ ಕಾರ್ಯವನ್ನು ಮಾಡಿ. ಕಿಟಕಿ ಬಾಗಿಲುಗಳನ್ನು ತೆಗೀರಿ, ಶುದ್ಧ ಗಾಳಿಯ ವಾಯುವಿನ ಬೆಳಕಿನ ಸಂಚಾರ ಆಗಲಿಕ್ಕೆ ಅವಕಾಶವನ್ನು ನೀಡಿ. ಹಾಗೆ ಮನೆಯಲ್ಲಿ ದೇವರಿಗೆ, ಹಿರಿಯರಿಗೆ ದೀಪವನ್ನು ಬೆಳಗ್ತಕ್ಕಂಥ ಕಾರ್ಯವನ್ನು ಮಾಡಿ. ಯಾವಾಗ ದೇವರ ಹೆಸರಲ್ಲಿ, ಹಿರಿಯರ ಹೆಸರಲ್ಲಿ ದೀಪವನ್ನು ಬೆಳಗ್ತೀರಾ ಅಂತಹ ಸಂದರ್ಭದಲ್ಲಿ ಆ ಶಕ್ತಿಗಳು ಹಾನಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅವುಗಳ ಪ್ರಾಬಲ್ಯತೆ ಕಡಿಮೆ ಆಗುತ್ತೆ. ಯಾವಾಗ ನೀವು ದೇವರಿಗೆ ಸಂಬಂಧಪಟ್ಟಂಥ ಫೋನ್ಗಳಲ್ಲಾಗಲಿ, ಟಿವಿನಲ್ಲಾಗಲಿ ಹಾಡುಗಳನ್ನು ಹಾಕಿದಾಗ ದೇವರ ನಾಮಾವಳಿ ಬರ್ತಕ್ಕಂಥ ಸಂದರ್ಭದಲ್ಲಿ ಅವುಗಳಿಗೆ ಒಂದು ರೀತಿಯಾಗಿ ಸೂಜಿಯಲ್ಲಿ ಅವ್ರಿಗೆ ಚುಚ್ಚಿದಂತಾಗುತ್ತೆ, ಆತ್ಮಗಳಿಗೆ ಬಾಧೆ ಆಗುತ್ತೆ. ದೇವರ ನಾಮ ಕೇಳಲಿಕ್ಕೆ ಇಷ್ಟಪಡೋದಿಲ್ಲ, ದೇವರ ಸಂಗೀತ ಕೇಳಲಿಕ್ಕೆ ಇಷ್ಟಪಡೋದಿಲ್ಲ, ದೇವರ ಹಾಡು ಕೇಳೋದಕ್ಕೆ, ಪ್ರವಚನ ಕೇಳಲಿಕ್ಕೆ ಆಗೋದಿಲ್ಲ, ಸೆಲ್ಸ್ಗಳಿಗೆ ಮ್ಯಾಚಿಂಗ್ ಆಗೋದಿಲ್ಲ, ಹಾನಿಯಾಗುತ್ತೆ. ಆ ಕಾರಣದಿಂದ ಅವುಗಳು ಕೂಡ ಮನೆಯಲ್ಲಿ ಇರಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನಿಮ್ಮ ಇಷ್ಟ ದೈವದ ಆ ಒಂದು ಹಾಡುಗಳನ್ನು ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿ. ಗಣಪತಿ ಹಾಡಾಗಿರ್ಬೋದು, ಶಿವಪ್ಪನ ಹಾಡಾಗಿರ್ಬೋದು, ಹೀಗೆ ಹಾಡುಗಳಾಗಿರ್ಬೋದು, ಸ್ತೋತ್ರಗಳಾಗಿರ್ಬೋದು, ಅವನ್ನು ಒಂದು ಪ್ರಸಾರ ಮಾಡಿ, ಅಂದರೆ ಮನೆಯಲ್ಲಿ ಪ್ಲೇ ಮಾಡಿ ಹಾಡನ್ನು. ಹಾಗೆ ಜೊತೆಗೆ ದೇವರಿಗೆ ಸಂಬಂಧಪಟ್ಟಂತೆ ನೀವು ಕಥಾ ಪ್ರವಚನಗಳನ್ನು ಮಾಡಿಸೋದಾದರೆ ಮನೆಯಲ್ಲಿ ಶುದ್ಧತೆಯ ಆಚರಣೆಯಿಂದ ಮಾಡಿಸ್ಬೋದು, ಅಥವಾ ದೇವಸ್ಥಾನಗಳಲ್ಲಿ ನೀವು ಆಚರಣೆಯನ್ನು ಮಾಡಿಸ್ಬೋದು, ಹೋಮ ಹವನಾದಿಗಳನ್ನು ಮಾಡಿಸ್ಬೋದು. ಈ ರೀತಿಯಾಗಿ ಮಾಡಿಸೋದ್ರಿಂದ ಪ್ರಾಬಲ್ಯತೆ ಕಡಿಮೆ ಆಗುತ್ತೆ. ಹಂತ ಹಂತವಾಗಿ ಅಂಥ ಭಾನುಮತಿ ಪ್ರಯೋಗ ಸಮಸ್ಯೆಗಳೇನಿರ್ತವೆ ಆ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ. ಹಾಗೆಯೇ ಮಾರಣಕ್ರಿಯೆ ಇತ್ಯಾದಿ ದೊಡ್ಡ ದೊಡ್ಡ ಕ್ರಿಯೆಗಳನ್ನು ಮಾಡಿದರೆ ಅದಕ್ಕೆ ಪ್ರಾಬಲ್ಯವಾದಂಥ ಕಾರಣಗಳು ಕೂಡ ಇರ್ತವೆ. ದೋಷ ಇತ್ಯಾದಿಗಳು ಇರ್ತಕ್ಕಂಥವ್ರು ಮನೆಯಲ್ಲಿ ಇರ್ತಾರೆ. ಅಂತಹ ಅವರಿಗೆ ಸಂಬಂಧಪಟ್ಟಂತೆ ದೋಷ ಇತ್ಯಾದಿಗಳ ಪರಿಶೀಲನೆ ಮಾಡಿಕೊಂಡು ಪರಿಹಾರವೂ ಕೂಡ ಮಾಡ್ಕೋಬೇಕಾಗತ್ತೆ. ಹಾಗೆ ಆ ಮನುಷ್ಯರಲ್ಲಿ ತಪ್ಪಾಗಿದ್ರೆ, ಅಂದರೆ ಮನೆ ದೇವರು ಕುಲದೇವ್ರನ್ನ ಪೂಜೆ ಮಾಡದೇ ಇದ್ದರೆ, ಅಥವಾ ಒಂದು ವೇಳೆ ಪಿತೃಗಳಿಗೆ ಆಚರಣೆಯನ್ನು ಮಾಡದೇ ಇದ್ದರೆ ಆ ಸಂದರ್ಭದಲ್ಲೂ ಕೂಡ ಭಾನುಮತಿ ಪ್ರಯೋಗಗಳಾಗಿರ್ತವೆ. ಇದನ್ನೆಲ್ಲ ನೋಡ್ಕೋಬೇಕು. ಮನೆ ದೇವರಿಗೆ ಕುಲದೇವರಿಗೆ ಪೂಜೆ ಕೈಂಕರ್ಯಗಳನ್ನು ಮಾಡಬೇಕು.
ಹಾಗೆ ಹಿರಿಯರಿಗೂ ಕೂಡ ಆಚರಣೆಯನ್ನು ಅವಶ್ಯವಾಗಿ ಮಾಡಬೇಕು. ನಂತರದಲ್ಲಿ ಮನೆಯಲ್ಲಿ ಸುಳ್ಳು, ವಂಚನೆ, ಮೋಸ ಮಾಡ್ತಕ್ಕಂತಹ ಸಂದರ್ಭಗಳು ಹೆಚ್ಚಾಗ್ತವೆ. ಜನರಲ್ಲಿ ಬುದ್ಧಿ ವಿಚಲಿತ ಆಗ್ತಕ್ಕಂಥದ್ದು, ಹಾನಿಗೆ ಒಳಗಾಗ್ತಕ್ಕಂಥದ್ದು, ಇಂಥದ್ದೆಲ್ಲ ಘಟನೆಗಳಾಗುತ್ತೆ. ಅಂಥವ್ರ ಮೇಲೆ ಹೆಚ್ಚು ಫೋಕಸ್ ಮಾಡಿ ಅವರನ್ನು ಶಾಂತವಾಗಿ ಇಡಲಿಕ್ಕೆ, ಸಕಾರಾತ್ಮಕವಾಗಿ ಇಡಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಈ ರೀತಿಯಾಗಿ ಕಾರ್ಯವನ್ನು ಮಾಡೋದ್ರಿಂದ ಏನಾಗುತ್ತೆ, ಈ ಭಾನುಮತಿ ಪ್ರಯೋಗಗಳೇನಿದ್ದಾವೆ ಅವು ಶಕ್ತಿಹೀನ ಆಗ್ತವೆ. ಅವುಗಳ ಪ್ರಮಾಣ, ಹಾನಿ ಮಾಡ್ತಕ್ಕಂಥ ಪ್ರಮಾಣತೆ ಏನಾಗಿದೆ ಅದು ಕಡಿಮೆ ಆಗುತ್ತೆ. ಬೇರೆ ಬೇರೆ ದೊಡ್ಡ ಮಟ್ಟದ ಹಾನಿ ಮಾಡಲಿಕ್ಕಾಗೋದಿಲ್ಲ. ಜೀವ ತೆಗೆಯೋದಾಗಲಿ, ಆರ್ಥಿಕ ನಷ್ಟವನ್ನು ಉಂಟು ಮಾಡಲಿಕ್ಕಾಗಲಿ ಅವುಗಳಿಗೆ ಪ್ರಾಬಲ್ಯ ಇರೋದಿಲ್ಲ. ಬದಲಿಗೆ ಹಂತ ಹಂತವಾಗಿ ಅವು ಕೂಡ ನಶಿಸ್ತಾ ಹೋಗ್ತವೆ. ದೈವಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ. ಇದರಿಂದ ಏನಾಗುತ್ತೆ, ಭಾನುಮತಿ ಪ್ರಯೋಗವನ್ನು ಮಾಡಿರ್ತಕ್ಕಂಥದ್ದು ಎಂತಹ ತಾಂತ್ರಿಕನಾದರೂ ಕೂಡ ನಿಮ್ಮಲ್ಲಿ ಸಕಾರಾತ್ಮಕತೆ ಇದ್ದರೆ, ದೈವಿಕ ಆಚರಣೆ ಇದ್ದರೆ, ಹೆಚ್ಚು ಹೆಚ್ಚು ಆಚರಣೆ ಮಾಡಿದಂತೆ ಮಾಡಿದಂತೆ ಅವನ ಶಕ್ತಿ ಕುಗ್ಗುತ್ತೆ, ಅವನ ಕ್ರಿಯೆಯ ಶಕ್ತಿ ಕುಗ್ಗುತ್ತೆ. ಅವನು ಯಾವುದೇ ರೀತಿಯಾಗಿ ಎಂಥದ್ದೇ ವಸ್ತುಗಳನ್ನು ಮಾಡ್ಕೊಂಡಿದ್ರು ಕೂಡ ಆ ಮನುಷ್ಯ ಸ್ವಯಂ ನಷ್ಟವಾಗ್ತಾನೆ. ಏಕೆಂದರೆ ಒಳ್ಳೆಯವರು ಹಾಲನ್ನು ಕುಡಿದು ಬದುಕುವುದು ಕಷ್ಟ ಇದೆ, ಹಾಗಾಗಿ ವಿಷ ಕುಡಿದು ಹೆಚ್ಚಿಗೆ ದಿನ ಬದುಕಲಿಕ್ಕೆ ಆಗೋದಿಲ್ಲ. ಹಾಗಾಗಿ ತಾಂತ್ರಿಕ ಕ್ರಿಯೆಯನ್ನು ಮಾಡ್ತಕ್ಕಂಥದ್ದು, ಇನ್ನೊಬ್ಬರಿಗೆ ನೋವು, ಬಾಧೆ, ತೊಂದರೆಯನ್ನು ಕೊಡ್ತಕ್ಕಂಥದ್ದು ಏನಾಗುತ್ತೆ, ಆ ಮನುಷ್ಯನ, ತಾಂತ್ರಿಕನ, ಅದ್ರ ಜೊತೆ ಇರ್ತಕ್ಕಂಥ ಆತ್ಮಗಳ ಈ ಒಂದು ಪುಣ್ಯ ಎಂಬತಕ್ಕಂಥದ್ದು ಏನಿರ್ತದೆ ಅದೆಲ್ಲ ನಷ್ಟ ಆಗುತ್ತೆ. ಬೇಗ ಬೇಗ ಎಷ್ಟು ನಷ್ಟ ಆಗುತ್ತೆ ಅಷ್ಟೇ ಬೇಗ ನಶಿಸಿ ಹೋಗ್ತಾರೆ. ಹಾಗಾಗಿ ಭಾನುಮತಿ ಪ್ರಯೋಗಗಳನ್ನು ಇಂತೆಲ್ಲ ಕಾರಣಗಳಿಂದ ಅದರ ಶಕ್ತಿಯನ್ನು, ಪ್ರಾಬಲ್ಯತೆಯನ್ನು ಕುಗ್ಗಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಚಂಡಿ ಪ್ರಯೋಗ ಆಗಿರಲಿ, ಭಾನುಮತಿ ಪ್ರಯೋಗ ಆಗಿರಲಿ, ಅಥವಾ ಬೇರೆ ಬೇರೆ ಪ್ರಯೋಗಗಳನ್ನು ಮಾಡಿರ್ತಾರೆ, ಅಂತಹ ಯಾವುದೇ ಪ್ರಯೋಗಗಳಾಗಿದ್ದಂತಹ ಪಕ್ಷದಲ್ಲಿ ಈ ಒಂದು ಧೂಪದ ಪೌಡರನ್ನು ಸಂಕಲ್ಪ ಮಾಡಿ ಹಾಕಿ ತಾಂತ್ರಿಕ ಮಾಂತ್ರಿಕ ಕ್ರಿಯೆಗಳು ನಿವಾರಣೆ ಆಗ್ತವೆ. ದೇಹದಲ್ಲಿ ಬಾಧೆಗಳಿದ್ದರೆ ದೇಹಕ್ಕೂ ಕೂಡ ನೀವು ಹಾಕೋಬೋದು. ಆ ಹೊಗೆ ರೂಪದಲ್ಲಿ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು ಮಾಡೋದ್ರಿಂದ ಆತ್ಮ ಸಮಸ್ಯೆ ದೂರ ಆಗುತ್ತೆ. ಹಾಗೆ ಫೋನ್ ನಂಬರ್ ಹೇಳೋದಕ್ಕೆ ಮುಂಚೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗಿದ್ದರೆ ಮನೆಯಲ್ಲಿ, ಅಂಗಡಿ ಒಳಗೆ, ಮುಂಗಟ್ಟು ಹೊರ ಸ್ಥಳಗಳಲ್ಲಿ ಹಾಕೊಳ್ಳಿ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ, ಎರಡು ರೀತಿಯಾಗಿ ಪೌಡರ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ. ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರು, ಹಾಗೆಯೇ ದೇಹಕ್ಕೆ ಹಚ್ತಕ್ಕಂಥ, ಸ್ನಾನದ ನಂತರ ದೇಹಕ್ಕೆ ತಲೆಗೆ ಹಚ್ತಕ್ಕಂಥ ಆಯಿಲ್ ಇದೆ. 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕಾಂಗ ಸಮಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.